ಮಂಡ್ಯ ರಮೇಶ ನನ್ನ ಜೀವದ ಗೆಳೆಯ. ನಾನು ಮೊದಲ ಸಲ ಅವನನ್ನು ಭೇಟಿ ಮಾಡಿದ್ದು ಸರಿಸುಮಾರು 1980-81ರ ಆಸ್ಪಾಸ್ನಲ್ಲಿ. ಮಂಡ್ಯದಲ್ಲಿ ನಮ್ಮ ಜಯಪ್ರಕಾಶ್ ಗೌಡರು ಅವರ ತಂಡಕ್ಕಾಗಿ, ಗೆಳೆಯರ ಬಳಗ ಅಂತಲೂ ಏನೋ ಅದ್ರ ಹೆಸರು, ಆ ತಂಡಕ್ಕಾಗಿ ಒಂದು ರಂಗ ಶಿಬಿರವನ್ನು ಮಾಡಿದರು. ನನ್ನ ನಾಟಕದ ಗುರುಗಳಾದ ಅಶೋಕ್ ಬಾದರ್ದಿನ್ನಿ ಅವರು ಆ ನಾಟಕದ ಶಿಬಿರಕ್ಕೆ ನಿರ್ದೇಶಕರಾಗಿದ್ದರು. ಆ ಶಿಬಿರದಲ್ಲಿ ಬೀದಿ ನಾಟಕವನ್ನು ಕಲಿಸೋದಕ್ಕೆ ಅಂತ ನಾನು ಮೇಷ್ಟ್ರಾಗಿ ಹೋಗಿದ್ದೆ. ಅಲ್ಲಿ ಮೊದಲ ಬಾರಿಗೆ ನನಗೆ ಮಂಡ್ಯ ರಮೇಶನ ಪರಿಚಯವಾಯಿತು. ಅವನು ಅಶೋಕ್ ಬಾದರ್ದಿನ್ನಿಯವರು ಮಾಡಿದ್ದ ದನಿ ಇಲ್ಲದವರು ಅನ್ನುವ ನಾಟಕದಲ್ಲಿ ಪ್ರಧಾನ ಪಾತ್ರ ಅಭಿನಯಿಸ್ತಾ ಇದ್ದ. ಅವತ್ತು ಆದ ಪರಿಚಯ ಇವತ್ತಿನವರೆಗೆ ಶಾಶ್ವತವಾಗಿ ಉಳ್ಕೊಂಡು ಬಂದಿದೆ. ಈ ಶಾಶ್ವತವಾಗಿ ಒಂದು ಸ್ನೇಹ ಉಳಿಯೋದಕ್ಕೆ ಅನೇಕ ಕಾರಣಗಳಿರ್ತವೆ. ಮೊದಲನೇದು, ಇಬ್ಬರು ಬಡ ಕುಟುಂಬದಿಂದ ಬಂದವರು. ಇಬ್ಬರ ಹತ್ರನೂ ಯಾವಾಗಲೂ ಜೇಬಲ್ಲಿ ದುಡ್ಡಿರ್ತಾ ಇರಲಿಲ್ಲ. ದುಡ್ಡು ಅವತ್ತಿನ ಊಟವನ್ನು ಸಂಪಾದಿಸೋದಕ್ಕೆ ಏನಪ್ಪ ಮಾಡಬೇಕು ಅನ್ನುವ ತೊಳಲಾಟಗಳಲ್ಲಿ ಅವತ್ತಿನ ನಾಟಕವನ್ನು ಮಾಡಬೇಕು, ಕಾಸು ಇಲ್ಲ, ಆ ನಾಟಕ ಮಾತ್ರ ಚೆನ್ನಾಗೇ ಆಗಬೇಕು, ಈ ತರಹದ ಒಂದೇ ದೋಣಿಯ ಪಯಣಿಗರಾಗಿದ್ವಿ. ಹೀಗಾಗಿ ನಾನು ಮತ್ತು ಮಂಡ್ಯ ರಮೇಶ ಭಾಳ ಒಳ್ಳೆಯ ಗೆಳೆಯರಾದ್ವಿ. ಈ ಮಂಡ್ಯ ರಮೇಶನ ಜೊತೆಗೇನೆ ನನಗೆ ಗೆಳೆಯರಾದ ಅನೇಕರಿದ್ದಾರೆ. ಎಣ್ಗಿ ನಟರಾಜ ಇರಬಹುದು, ಇವತ್ತು ಅವನು ನಮ್ಮ ಜೊತೆಗಿಲ್ಲ, ಅಥವಾ ಕಟ್ಟಿಮನಿ ಇರಬಹುದು. ಹೀಗೆ ಯಾರ್ಯಾರು ಮಂಡ್ಯ ರಮೇಶನ ಜೊತೆಗೆ ತಿರುಗಾಟದಲ್ಲಿ ಆರಂಭದ ಕಾಲದಲ್ಲಿ ಜೊತೆಗಿದ್ದರೋ ನೀನಾಸಂ ತಿರುಗಾಟದಲ್ಲಿ, ಅವರೆಲ್ಲರೂ ಇವತ್ತಿನವರೆಗೂ ನನಗೆ ಭಾಳ ಒಳ್ಳೆಯ ಗೆಳೆಯರಾಗಿದ್ದಾರೆ. ಇದಾದ ನಂತರ ಮಂಡ್ಯ ರಮೇಶನ ವಿಶೇಷ ಏನಪ್ಪ ಅಂತಂದರೆ, ಅವನು ಮತ್ತೆ ಮತ್ತೆ ತಾನು ಬೆಳೆದ ಊರಿಗೆ ಹೋಗೋದು, ಆ ಊರಿನಲ್ಲಿ ಒಂದು ರಂಗತಂಡವನ್ನು ಕಟ್ಟೋದು, ಅಲ್ಲಿ ನಾಟಕಗಳನ್ನು ಮಾಡಿಸೋದು. ನಾಗಮಂಗಲ ಅನ್ನುವ ಒಂದು ಊರನ್ನು ಇವನೇ ದತ್ತು ಸ್ವೀಕಾರ ಮಾಡಿದ್ನೇನೋ ಅನ್ನುವ ಹಾಗೆ 3-4 ವರ್ಷ ಅಲ್ಲಿ ನಾಗರಂಗ ಅಂತ ಒಂದು ತಂಡವನ್ನು ಇವನು ಕಟ್ಟಿದ್ದು, ಇವತ್ತಿಗೂ ಆ ನಾಗರಂಗ ಜೀವಂತವಾಗಿರೋದು, ಇದೆಲ್ಲ ನನಗೆ ತುಂಬ ಬೆರಗುಗೊಳಿಸುವ ವಿಷಯ. ಆಮೇಲೆ ಸಕಲೇಶ್ಪುರಕ್ಕೆ ಹೋಗ್ತಾನೆ, ಅಲ್ಲಿ ರಕ್ಷಿತಿ ಮತ್ತು ಮುಂತಾದವ್ರನ್ನ ಕಟ್ಕೊಂಡು ಅಲ್ಲಿ ರಂಗಭೂಮಿಯನ್ನು ಕಟ್ಟುವ ಪ್ರಯತ್ನ ಮಾಡ್ತಾನೆ. ಹೀಗೆ ಬೇರೆ ಬೇರೆ ಊರುಗಳಲ್ಲಿ ಜಂಗಮನ ಹಾಗೆ ನಾಟಕ ತಂಡಗಳನ್ನು ಕಟ್ತಾ, ನಾಟಕಗಳನ್ನು ಕಟ್ತಾ, ಆ ನಾಟಕಗಳನ್ನು ರಾಜ್ಯದಾದ್ಯಂತ ದೇಶದಾದ್ಯಂತ ಪ್ರದರ್ಶನ ಕೊಡ್ತಾ ಇದ್ದವನು ಕಡೆಗೆ ಮೈಸೂರಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಿಂತು ನಟನದಂತಹ ಒಂದು ರಂಗತಂಡವನ್ನು ಕಟ್ಟಿದ್ದು, ಅದು ಇವತ್ತೊಂದು ರಂಗಶಾಲೆಯಾಗಿಯೂ ಜಗತ್ಪ್ರಸಿದ್ಧವಾಗಿರುವಂಥದ್ದು. ಮತ್ತು ನಟನದಂತಹ ಒಂದು ರಂಗಮಂದಿರವನ್ನು ಕೂಡ ಕಟ್ಟಿದ್ದಾನೆ ನೋಡಿ. ಒಬ್ಬ ನನ್ನ ಹಾಗೆ ಜೇಬಲ್ಲಿ ಕಾಸಿಲ್ಲದೆ ರಂಗಭೂಮಿಯನ್ನು ಒಂದು ಪ್ಯಾಷನ್ನಾಗಿ ಇಟ್ಕೊಂಡು ರಂಗಭೂಮಿಯನ್ನು ಮಾಡ್ತಾ ಇದ್ದ ಹುಡುಗ ಅತ್ಯದ್ಭುತವಾದ ಒಂದು, ಅಂದರೆ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ಹೋಲಿಸಬಹುದಾದಂತಹ ಒಂದು ರಂಗಮಂದಿರವನ್ನು ಕಟ್ಟೋದಕ್ಕೆ ಕಾರಣವಾಗ್ತಾನೆ ಅನ್ನೋದಿದೆಯಲ್ಲ, ಅದು ನಮ್ಮನ್ನು ಬೆರಗುಗೊಳಿಸುವಂತಹ ಸತ್ಯ. ಇದು ಪ್ರಧಾನವಾಗಿ ನಾನು ಮಂಡ್ಯ ರಮೇಶನ ಬಗ್ಗೆ ಹೇಳಬಹುದಾದ ಮುಖ್ಯವಾದ ವಿಷಯ.
ಸರ್, ನೀವು ಯಾವ್ದಾನ ಒಂದು ಮರೆಯಲಾಗಿರೋದು ಘಟನೆ ಏನಾನ ಸರ್ ನಿಮ್ಮ?
ಸಿಕ್ಕಾಪಟ್ಟೆ ಇದ್ದಾವೆ, ಸಿಕ್ಕಾಪಟ್ಟೆ ಘಟನೆಗಳಿದ್ದಾವೆ, ಒಂದು ಎರಡು ಅಂತಲ್ಲ. ಸುಮ್ಮನೆ ನೆನಪಿಸ್ಕೊಳ್ಳೋದಕ್ಕೆ ಹೊರಟ್ರೆ ಅವನಿಗೆ ರಾಜ್ಯ ಪ್ರಶಸ್ತಿ ಬಂದ್ಬಿಡುತ್ತೆ. ಯಾವುದೋ ಸಿನಿಮಾದ ನಟನೆಗೆ ಅತ್ಯುತ್ತಮ ಪೋಷಕ ನಟ ಅಂತಲೋ ಅತ್ಯುತ್ತಮ ಹಾಸ್ಯ ನಟ ಅಂತಲೋ ಹೀಗೆ ಎಂಥದ್ದೋ ಒಂದು ರಾಜ್ಯ ಪ್ರಶಸ್ತಿ ಬಂದ್ಬಿಡುತ್ತೆ. ಆ ರಾಜ್ಯ ಪ್ರಶಸ್ತಿಯನ್ನು ಇಟ್ಕೊಂಡು ಮೈಸೂರಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ, ಮೂಡ ಅಂತ ಕರೀತಾರಲ್ಲ, ಅದಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ತಾನೆ. ಹಾಕಿದ್ರೆ ಅವರು, ಏ ಕೊಡ್ತೀವ್ರಿ ನಿಮ್ಗೊಂದು ಸೈಟು ಅಂತಾರೆ. ಸರ್, ನನಗೆ ಆ ಥರ ಸೈಟ್ ಬೇಡ ಸರ್, ನಾನು ರಂಗಮಂದಿರ ಕಟ್ಟೋಕ್ಕೆ ಬೇಕಾದಂಥ ಸೈಟ್ ಕೊಡಿ ಸರ್ ಅಂತಾನೆ. ಇದು ಮರೆಯಲಾಗದಂಥ ಘಟನೆ. ಯಾರಾದರೂ ತಾನು ಜೀವನದಲ್ಲಿ ಸೆಟ್ಲ್ ಆಗಬೇಕು, ತನಗೊಂದು ಸ್ವಂತ ಮನೆ ಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ರಂಗಮಂದಿರವನ್ನು ಕಟ್ಟೋದಕ್ಕೆ ಸೈಟ್ ಕೊಡಿ ಸರ್ ಅಂತ, ಇದೊಂದು ಮರೆಯಲಾಗದ ಘಟನೆ. ಇಷ್ಟಾಗುತ್ತೆ. ಆಮೇಲೆ ಅಲ್ಲಿ ಕಟ್ಟಬೇಕು ಒಂದು ಜಾಗ ಸಿಕ್ಬಿಡುತ್ತೆ. ಆಗ ಇದ್ದ ವಾಸು ಅಂತಲೂ ಯಾರೋ ಮೇಯರ್ ಇದ್ರು ಅಂತ ಕಾಣ್ತದೆ. ಅವರು ಇವನಿಗೆ ಒಂದು ಅಂಥದ್ದೊಂದು CA ಸೈಟನ್ನು ಕೊಡ್ತಾರೆ ಲೀಸಿನ ಆಧಾರದ ಮೇಲೆ ಕಟ್ಟೋಕ್ಕೆ. ಅಲ್ಲಿ ಒಂದು ಹಂಗಾಮಿ ರಂಗಮಂದಿರ ಕಟ್ಟೋಕ್ಕೆ ಅಂತ ಹೊರಡ್ತಾನೆ. ಏನು ಟೆಂಟ್ ಸಿನಿಮಾ ಥರದ ರಂಗಮಂದಿರ, ಅದನ್ನ ಕಟ್ಟೋಕ್ಕೂ ದುಡ್ಡು ಬೇಕಲ್ಲ. ದುಡ್ಡು ಎಲ್ಲರೂ ನಾವು ಒಂಚೂರು ಚೂರು ಕೊಡೋದು, ಅವ್ರು ಒಂಚೂರು ಕೊಡೋದು, ಹಿಂಗೆ ಎಲ್ಲರ ಹತ್ರ ಒಂದು ಸ್ವಲ್ಪ ಸ್ವಲ್ಪ ದುಡ್ಡನ್ನು ಒಕ್ಕಟ್ಟು ಮಾಡ್ಕೊಂಡು ಅಂತಿಮವಾಗಿ ಒಂದು ಹಂಗಾಮಿ ರಂಗಮಂದಿರ ಕಟ್ತಾನೆ. ಆ ರಂಗಮಂದಿರ ಕಟ್ಟಿದ ಮೇಲೆ ಅಲ್ಲಿ ಅವನು ಚೋರಚರಣದಾಸ ತರಹದ ಒಂದು ನಾಟಕವನ್ನು ಕಟ್ತಾನೆ. ಆ ಚೋರಚರಣದಾಸ ಎಷ್ಟು ಪ್ರಖ್ಯಾತವಾಗಿಬಿಡ್ತದೆ ಅಂದರೆ ಇವತ್ತಿಗೂ ಅವನು ಮಾಡಿಸಿರುವ ಚೋರಚರಣದಾಸ ಮತ್ತೆ ಮತ್ತೆ ಪುನರ್ ಪ್ರದರ್ಶನ ಆಗ್ತದೆ. ಮತ್ತು ಅವನು ಮಾಡಿಸಿದ ಆಲಿಬಾಬಾ 40 ಕಳ್ಳರು ಇರಬಹುದು. ಈ ಎಲ್ಲ ನಾಟಕಗಳು ಜನರನ್ನು, ಅಂದರೆ ನೋಡುಗರನ್ನು ಒಳಗೊಳ್ತಾನೆ ಮನರಂಜನೆಯ ಹೆಸರಿನಲ್ಲಿ ಸಂದೇಶ ಕೊಡುವ ನಾಟಕಗಳು. ಅವನು ಸ್ವತಃ ಅನೇಕ ಜನ ಅವನನ್ನು ಹಾಸ್ಯ ನಟ ಅಂತಾರಾದರೂ ನನಗೆ ವೈಯಕ್ತಿಕವಾಗಿ ಅವನೊಬ್ಬ ಅಪರೂಪದ ನಟ. ಈ ನಟರಿಗೆ ಹಾಸ್ಯ ನಟ, ಕಳನಟ ಇವೆಲ್ಲ ಹಾಕಕ್ಕೆ ಬರಲ್ಲ, ನಟ ಅಷ್ಟೇ ಅವನು. ನಟನಿಗೆ ಯಾವ ಪಾತ್ರ ಕೊಟ್ಟರು ಮಾಡ್ತಾನೆ ಅನ್ನುವ ಹಾಗೆ ಅವನು ಎಲ್ಲ ರೀತಿಯ ಪಾತ್ರವನ್ನು ಮಾಡಬಲ್ಲಂತಹ ಶಕ್ತಿ ಇರುವವನು. ಅವನನ್ನು ಕೆಲವು ಈ ಜನಪ್ರಿಯ ಸಿನಿಮಾಗಳು ಯಾವುದೋ ಒಂದು ರೀತಿಯ ಪಾತ್ರಕ್ಕೆ ಬಳಸ್ಕೊಂಡಿರಬಹುದು, ಆದರೆ ಅವನೊಳಗಿರುವ ಶಕ್ತಿ ಅಗಾಧ. ಅವನೇ ಅಭಿನಯಿಸಿದ್ದ ಎತ್ತ ಹಾರಿದೆ ಹಂಸ ತರಹದ ನಾಟಕದಲ್ಲಿ ಅವನ ಅಭಿನಯವನ್ನು ಮರೆಯೋಕೆ ಸಾಧ್ಯ ಇಲ್ಲ. ಅಥವಾ ಇದು ನಮ್ಮ ಕಂಬಾರರ ನಾಟಕ ಏನಪ್ಪ ಅದ್ರ ಹೆಸರು ತಕ್ಷಣ ನೆನಪಾಗ್ತಿಲ್ಲ. ಆ ನಾಟಕದಲ್ಲಿ ಅವನ ಅಭಿನಯ, ಅವನು ಮತ್ತು ಏಣಗಿ ನಟರಾಜ ಇಬ್ಬರ ಅಭಿನಯವನ್ನು ಮರೆಯೋಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಅವನು ಅತ್ಯದ್ಭುತವಾದ ನಟ, ಅದನ್ನು ಮೀರಿ ಅತ್ಯದ್ಭುತವಾದ ಬದ್ಧತೆ ಇರುವ ರಂಗಕರ್ಮಿ. ಹಾಗಾಗಿ ಪ್ರತಿದಿನ ಅವನ ಜೊತೆಗೆ ಮರೆಯಲಾಗದ ಒಂದು ವಿವರ ಅಂತ ಸಿಕ್ಕೇ ಸಿಗ್ತದೆ. ಅವನು ಮಾಡಿದ ರಜಾಮಜಾ ತರಹದ ಆಲೋಚನೆ ಇರಬಹುದು, ಮಕ್ಕಳನ್ನು ಸೇರಿಸಿ ಮಕ್ಕಳಿಗೆ ರಂಗಭೂಮಿ ಕಟ್ಟುವ ಕೆಲಸ ಅವನು ಮಾಡಿದ್ದಿರಬಹುದು, ಅವ್ರ ಕೈಲಿ ಮಲ್ಕಂಬದ ಸರ್ಕಸ್ಸನ್ನು ಅವನು ಮಾಡಿಸೋದನ್ನು ನೋಡ್ಬಿಟ್ರೆ ಈ ಮಕ್ಕಳು ನಾಳೆ ಏನಾಗ್ತಾರೋ ಅಂತ ಬೆರಗುಗೊಳಿಸುವಂತಹ ವಿಷಯವನ್ನು ಪ್ರತಿ ವರ್ಷ, ಅದು ಒಂದು ವರ್ಷ ತಪ್ಪಿದ್ದಲ್ಲ ಅನ್ನುವ ಹಾಗೆ ಪ್ರತಿ ವರ್ಷ ಮಾಡಿಸ್ತಾನಲ್ಲ. ಮತ್ತು ಅವನಿಂದ ಹುಟ್ಟಿ ಬೆಳೆದ ಮತ್ತು ಈಗ ದೊಡ್ಡವರಾಗಿರುವ ಕಲಾವಿದರ ಸಂಖ್ಯೆ ಎಷ್ಟು ಜನನ್ನು ಕೊಟ್ಟಿದ್ದಾನೆ, ಇದೆಲ್ಲ ಮರೆಯಲಾಗದಂತಹ ಕೊಡುಗೆಗಳು. ಮಂಡ್ಯ ರಮೇಶ ಆ ನಿಟ್ಟಿನಲ್ಲಿ ಈ ನಾಡು ಕಂಡಂತಹ ಅಪರೂಪದ ರಂಗಕರ್ಮಿ. ಸ್ವಾರ್ಥ ಇಲ್ಲದ, ಗರ್ವ ಇಲ್ಲದ, ನಿಸ್ಪೃಹವಾದ ಪ್ರೀತಿಯನ್ನಷ್ಟೇ ಕೊಡುವ ಒಬ್ಬ ರಂಗಕರ್ಮಿ. ಇಂಥ ಒಬ್ಬ ರಂಗಕರ್ಮಿಯ ಜೊತೆಗೆ ಅವನ ಕಾಲದಲ್ಲೇ ನಾವು ಇದ್ದೀವಿ ಅನ್ನೋದೇ ನಮಗೊಂದು ದೊಡ್ಡ ಸಂತೋಷದ ವಿಷಯ.
ಸರ್, ಹಂಗೆ ನೆಕ್ಸ್ಟ್ ಇವಾಗ ಮುಖ್ಯಮಂತ್ರಿ ಸರ್.